ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ದೇವಾಲಯಗಳಿಗೆ ಸಾಂಸ್ಕೃತಿಕ ಸಂಘಟಕ ಶ್ರೀಹರ್ಷ ದೀಕ್ಷಿತ್ ಭೇಟಿ. ಶಿಲ್ಪಕಲೆಯ ಸೌಂದರ್ಯಕ್ಕೆ ಮಾರುಹೋದ ಹರ್ಷ ದೀಕ್ಷಿತ್ ಕುಟುಂಬ. ಬೆಂಗಳೂರು ಬಸವನಗುಡಿ ದೊಡ್ಡ ಗಣಪತಿ ದೇವಾಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ಹರ್ಷದೀಕ್ಷಿತ್ ಮತ್ತು ಕುಟುಂಬ ವರ್ಗದವರು ಇಂದು ಕೆಆರ್ ಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಾದ ಭೂವರಹನಾಥ, ಪವಿತ್ರ ತ್ರಿವೇಣಿ ಸಂಗಮ ಹಾಗೂ ಹೊಸಹೊಳಲು ಶ್ರೀಲಕ್ಷ್ಮೀ ನಾರಾಯಣಸ್ವಾಮಿ ದೇವಾಲಯವನ್ನು ವೀಕ್ಷಿಸಿ ಪುಳಕಿತರಾದರು. ಭೂವೈಕುಂಠ ಎಂದೇ ಪ್ರಸಿದ್ಧವಾಗಿರುವ ಕಲ್ಲಹಳ್ಳಿಯಲ್ಲಿರುವ ಭೂವರಾಹ ದೇವಾಲಯದಲ್ಲಿ ಭೂದೇವಿ ಸಮೇತ ಶ್ರೀಲಕ್ಷ್ಮೀವರಹನಾಥ ದೇವರ 17 ಅಡಿ ಎತ್ತರದ ಸಾಲಿಗ್ರಾಮ ಶ್ರೀಕೃಷ್ಣಶಿಲೆಯ ಏಕಶಿಲಾಮೂರ್ತಿಯ ಸೌಂದರ್ಯವನ್ನು ಕಣ್ತುಂಬಿಕೊಂಡರು. ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣತೀರ್ಥ ಮೂರು ಜೀವಂತ ನದಿಗಳು ಒಂದಾಗಿ ಸೇರುವ ಪವಿತ್ರ ತ್ರಿವೇಣಿ ಸಂಗಮದಲ್ಲಿರುವ ಪವಾಡ ಪುರುಷರಾದ ಬಾಲಕ ಮಹದೇಶ್ವರರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು.
ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏಂಗುಣ ವಿಶೇಷಣ ನಿಷ್ಠಾಯಾಮ್ ಅಸ್ಯಾಂ ಶುಭ ಕೈಂಕರೂಪಮಿಜಮನ್ ಗೋತ್ರವಸ್ಯ ಗೋತ್ರವಸ್ಯ ಹರೀಶ್ ದೇಸ್ಯ ಉಪಾನ ಸಿಂಹರಾಶೋ ಯಸ್ಯ ಮಹಾಲಕ್ಷ್ಮಿ ನಮ್ಹ ಮಖಸಿಂಹರಾಶೋ ಯಸ್ಯ ರಾಮಸುಧನ್ ದೇಸ್ಯ ಪುರಾಭದ್ರ ಕುಂಭರಾಶೋ ಯಸ್ಯ ರಾಮ್ ಶರಣಂ ದೇಸ್ಯ ರೇವತಿ ರಾಶೋ ಯಸ್ಯ ಸರಳಮ್ಮನಂ ದೇಸ್ಯ ನಾಗಭೂಷಣಂ ದೇಸ್ಯ ಅನುರಾಶುಕರಾಶೋ ಯಸ್ಯ ಶುಕರಾಶೋ ಯಸ್ಯ ನಾಗರತ್ನಂ ದೇಸ್ಯ ಅಶ್ವಮೇಷಾಶೋ ಯಸ್ಯ
ಮಹಾಲಕ್ಷ್ಮಿ. ಮಖಾಲಕ್ಷ್ಮಿ. ರಾಮಸುಧನ್ವ. ಪೂರ್ವಾಭಾದ್ರ ಕುಂಭರಾಶಿ. ರಾಮ್ ಚರಣ್. ರೇವತಿ ನಕ್ಷತ್ರ. ಸರಳಮ್ಮ.
ಅಕ್ಷಯ್.
ಅಕ್ಷಯನಂ ಆರ್ಧಮಿಥುನ ರಾಶೋ ಯಸ್ಯ ಸಹ ಕುಟುಂಬಸ್ಯ.
ಕುಳಿತು ತಪಸ್ಸು ಮಾಡಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳನ್ನು ವೃದ್ಧಿ ಮಾಡಿಕೊಂಡು ಇನ್ನೇನು ಹೊರಡಬೇಕು ಅಂದಾಗ ಕಾವೇರಿ ನದಿ ಯಥಾ ಪ್ರಕಾರ ಮಳೆಗಾಲದಲ್ಲಿ ತುಂಬಿ ಹರಿತಾ ಇರ್ತದೆ. ಅಂಬಿಗರನ್ನು ಕೇಳ್ತಾರೆ, ನಮ್ಮನ್ನು ಈ ತಟದಿಂದ ಆ ತಟಕ್ಕೆ ಬಿಟ್ಕೊಡಿ ಅಂದಾಗ ಅಂಬಿಗರು ನಿರಾಕರಣೆ ಮಾಡ್ತಕ್ಕಂಥದ್ದು. ಅಂದರೆ ಒಬ್ಬ ಬಾಲಕ ಅವ್ರು ಕೇಳಿ ನಿರಾಕರಣೆ ಮಾಡೇ ಮಾಡ್ತಾರೆ ಸಾಮಾನ್ಯವಾಗಿ. ಆಗ ಶ್ರೀಗಳು ಏನು ಮಾಡ್ತಾರೆ, ಕಾವಿ ವಸ್ತ್ರವನ್ನು ನದಿ ಮೇಲೆ ಹಾಸಿ ಅದರ ಮೇಲೆ ಮಲಗಿ ಯೋಗ ನಿದ್ರೆ ಮಾಡ್ತಾ ಈ ತಟದಿಂದ ಆ ತಟವನ್ನು ತಲುಪ್ತಾರೆ ಅಂತ.
ಭವತಿ ಶತಾಯುಃ ಪುರುಷಃ ಆಯುಷ್ಯೇವೇಂದ್ರಿಯೈಃ ಪ್ರತಿಷ್ಠತಿ. ಸುಮಂಗಲೀಯಂ ಮಧೂರಿಮಾಗುಂ ಸಮೇತ ಪಶ್ಯತ. ಸೌಭಾಗ್ಯಮಸ್ಯೈವ ತ್ವಾ ಜಾತಾಸು ಏಕರೇಖನಾರೋಚನೋ ರೋಚಮಾನ ಶೋಭನ ಕ್ಷೋಭಮಾನ.
ಹೊಯ್ಸಳ ಶಿಲ್ಪಕಲೆಯ ಅಪೂರ್ವ ತಾಣವಾದ ಹೊಸಹೊಳಲಿನ ಶ್ರೀಲಕ್ಷ್ಮೀ ನಾರಾಯಣಸ್ವಾಮಿ ದೇವಾಲಯದ ಸೌಂದರ್ಯವನ್ನು ಕಂಡು ರೋಮಾಂಚನಗೊಂಡರು. ಬೇಲೂರು ದೇವಾಲಯವನ್ನು ಒಳಗೆ ನೋಡಬೇಕು, ಹಳೇಬೀಡು ದೇವಾಲಯವನ್ನು ಹೊರಗೆ ನೋಡಬೇಕೆಂಬ ಮಾತಿದೆ. ಆದರೆ ಹೊಸಹೊಳಲಿನ ಶ್ರೀಲಕ್ಷ್ಮೀ ನಾರಾಯಣಸ್ವಾಮಿ ದೇವಾಲಯದ ಶಿಲ್ಪಕಲೆಯ ಕೆತ್ತನೆಗಳು ಒಳಗೆ ಮತ್ತು ಹೊರಗೆ ನಯನ ಮನೋಹರವಾಗಿವೆ. ಶ್ರೀ ಲಕ್ಷ್ಮೀನಾರಾಯಣಸ್ವಾಮಿ ದೇವರ ಗರ್ಭಗುಡಿಯ ಮುಂದಿನ ನವರಂಗದ ಕಂಬದಲ್ಲಿ ಕೆತ್ತಿರುವ ಹೆಬ್ಬೆರಳು ಗಾತ್ರದ ಆಂಜನೇಯನು ಎಳನೀರು ಕುಡಿಯುತ್ತಿರುವ ಶಿಲ್ಪವು ದೇವಾಲಯದ ಸೌಂದರ್ಯಕ್ಕೆ ಸಾಕ್ಷಿಯಾಗಿರುವುದನ್ನು ಕಂಡು ಶ್ರೀಹರ್ಷ ದೀಕ್ಷಿತ್ ರೋಮಾಂಚನಗೊಂಡರು.
ಅಂತ ಕೇಳ್ತಾಳೆ. ನನಗೆ ವ್ಯರ್ಥ ಅಲ್ಲ, ಮೊದಲು ಒಂದು ಭಾಷೆ ಕೊಡು ಅಂದಾಗ ಆ ಭಾಷೆ ಕೊಟ್ಟಂತ ವಿಷಯಕ್ಕೆ ಇವರೇ ಕೈಯಾದು, ಇವರೇ ಹಿರಣ್ಯಕಶಿಪು, ಇವರೇ ಪ್ರಹ್ಲಾದ. ಭಾಷೆ ಕೊಟ್ಟಂತೆ ವಿಷಯಕ್ಕೆ ನಿನ್ನ ಮಗನ ಪ್ರಯೋಗ ಮಾಡಲೇಬೇಕು ವಿಷಯ ಚೊಂಬನ ಅಂತಾಗ ಆಗೋದಿಲ್ಲ ಆಗೋದಿಲ್ಲ ಅಂತ ಸೆರೀತಾ ಇರ್ತಾಳೆ ಹಿಂದಕ್ಕೆ. ಆಗೋದಿಲ್ಲ ಅಂತಂದಾಗ ನೀನೇನೇ ಆಗಲಿ ಭಾಷೆ ತಗೊಂಡಿದ್ದೆ ನೀನು ಕೊಡಲೇಬೇಕು ಅಂದಾಗ ಆಗ ವಿಷ ಕಿತ್ಕೊಂಡು ಕುಡಿದು ಬಿಡ್ತಾನೆ. ನೀನು ಯಾಕಮ್ಮ ಚಿಂತೆ ಮಾಡ್ತೀಯ, ನನಗೇನೂ ಆಗಲ್ಲ, ಶಿವನ ಶಾಪ ಇರೋ ಗಂಟ, ನಾರಾಯಣನ ಅಸ್ತ್ರ ನನ್ನ ಕೈಲಿರೋ ಗಂಟ ನನಗೇನೂ ಮಾಡೋಕ್ಕಾಗಲ್ಲ ಅಂದಾಗ ಆಗ ವಿಷ ಕುಡಿದಕ್ಕೆ ನಾರಾಯಣ ಅಸ್ತ್ರ ಉದ್ಭವ ಆಗೈತೆ ನೋಡಿ ಸರ್. ನಾರಾಯಣ ಅಸ್ತ್ರ ಎಷ್ಟು ಅದ್ಭುತ ಆಗೈತೆ ನೋಡಿ ಸರ್. ಅಲ್ವ ಬದಿ ಅಮ್ಮರೇ, ಎಲ್ಲಿ ನಿನ್ನ ಅಂತೀನಿ ಎಲ್ಲಿ. ಆಗ ಹೇಳ್ತಾನೆ, ನಾವು ಅಂತ ಯುದ್ಧ ಮಾಡೋ ಅಂತ ಸಾಹಸ ಮಾಡಿ ಏನೂ ಮಾಡೋಕ್ಕಾಗಿಲ್ಲ, ಭೂಮಿ ಗುಳ್ಸಕ್ಕಾಗಿಲ್ಲ, ಇವರೇ ಅಶ್ವತ್ಥಾಮ 5 ತಲೆ ಒಂದೇ ಅಸ್ತ್ರ ತಂದಿದ್ರೆ ಇದ್ರಲ್ಲಿ ಏನೋ ಮೋಸ ಐತೆ ಅಂದಾಗ ನಡಿ ಭೀಷ್ಮಾಚಾರ್ಯಕ್ಕಂತ ಭೀಷ್ಮಾಚಾರ್ಯ ಹೇಳ್ತಾರೆ. ಅವ್ರು ಪಾಂಡವ್ರ ಮಕ್ಕಳೆಲ್ಲ ಉಪ ಪಾಂಡವ್ರ ಮಕ್ಕಳು ಅಂದಾಗ ನಮಗೆ ಸೂಟ್ ಕೊಡಿ, ನಮಗೆ ತಂದು ತೋರಿಸ್ತಾ ಇದೆಯಲ್ಲ ಅಂತ ದುಃಖ ಪಡುವಾಗ ಆಗ ಇಚ್ಛೆ ಮಾಡಲಿಕ್ಕೆ ಭೀಷ್ಮಾಚಾರ್ಯ ಫೈನಲ್ ಆಗ ಹೇಳ್ತಾರೆ. ಆಗ ಉಪದೇಶ ಹೇಳಿದಾನೆ. ಆಗ ಕುಂತಿದೇವಿ ಕರ್ಣನ ದೇಹ ನೋಡಿದಾನೆ. ಕರ್ಣ ರಣರಂಗದಲ್ಲಿ ಬಿದ್ದಾಗ ಕುಂತಿದೇವಿನ ಏನು ಮಾಡ್ತಾರೆ, ರಣರಂಗದಲ್ಲಿ ಬಿದ್ದಾಗ ಕುಂತಿದೇವಿ ತೊಡೆ ಮೇಲೆ ಹಾಕೊಂಡು ದುಃಖ ಪಡ್ತಾ ಇದ್ದಾಳೆ. ಆಗ ಕರ್ಣದಲ್ಲಿ ಗದಾ ಪದ್ಮನಾಥ ತೋರಿಸ್ತಾನೆ. ಈ ಥರ ಕೆತ್ತೆ ನೀವು ಹಳೆ ಬಿಡಲ್ಲ, ಬೇಲೂರಲ್ಲಿ ಎಲ್ಲೇ ಹೋದ್ರು ನೋಡೋಕ್ಕಾಗಲ್ಲ ನೋಡೋ ಸರ್. ಈ ಗದಾ ಪದ್ಮನಾಥರಲ್ಲಿ ಒಂದೇ ಒಂದು ತೊಟ್ಟ ಬಕ್ಸೆ ನೀರು ಹಾಕೊಂಡು ಈ ಗದೆ ಮೇಲೆ ಬಿಟ್ಟ ಅಂದ್ರೆ ತೊಡೆ ಮೇಲೆ ಬೀಳ್ತು, ಗದೆ ಮೇಲೆ ತೊಡೆ ಮೇಲೆ ಹೆಗ್ಲ ಮೇಲೆ ಬೀಳ್ತು, ಹೆಗ್ಲಿಂದ ತೊಡೆಗೆ ಬೀಳ್ತು, ತೊಡೆಯಿಂದ ಕಳ್ಸಕ್ಕೆ ಬೀಳ್ತು, ಕಳ್ಸಿಂದ ಎಷ್ಟು ಅದ್ಭುತ ತೋರಿಸಿದೆ ನೋಡಿ ಸರ್. ಗದಾ ಪದ್ಮನಾಥ ಹಳೆಬೀಡ ಬೇಲೂರಲ್ಲಿ ಎಲ್ಲಿ ಹೋದ್ರು ನೋಡೋಕ್ಕಾಗಲ್ಲ, ನೋಡೋಕೆ ಸಾಧ್ಯನೇ ಇಲ್ಲ ಸರ್. ನೀವು ಗದಾ ಪದ್ಮನಾಥ ಎಷ್ಟು ಸುಂದರವಾಗಿ ಕುಂಭ ಯಾವ್ದ್ರ ಮೇಲೆ ಕೂತೈತೆ, ನೀವಾಗ ನಿಗಾ ಹಾಕಿದ್ರೆ ಮಾತ್ರ ಗೊತ್ತಾಗತ್ತೆ ಸರ್. ನಿಗಾ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಏನು ಗೊತ್ತಾಗಲ್ಲ ಸರ್. ಕುಂಭ ಯಾವ ಥರ ಐತೆ ಬೇಡ್ಕೊಳ್ಳೋಕ್ಕೆ ಬರ್ತಾಳೆ ಗಂಗಾ ನದಿ ಕರ್ಣ ಆಗ ಕರ್ಣ ಬಂದಾನೆ, ಕುಂತಿದೇವಿ ಬಂದು ಬೇಡ್ಕೊತಾಳೆ, ಪಾಂಡವರ ಜೊತೆ ನೀನು ದೇಶಪುತ್ರಪ್ಪ, 3 ಮಂತ್ರ ಸೂರ್ಯನ ಮಂತ್ರ ಜಪಿಸೋಕೆ ನೀನು ಹುಟ್ಟೋನು ಕಣಪ್ಪ.
ಕಟಿಂಗ್ ಮಿಷನ್ ಇತ್ತ ಏನಿತ್ತು?
ಆಗ ಲೋಕದ ಬಗ್ಗೆ ಪಾಂಡವರನ್ನೆಲ್ಲ ನೀನು ಪಾದಡಿಲಿ ಇರ್ತೀನಿ, ನೀನು ಬಂದು ರಾಜಭಾರ ಆಳಪ್ಪ ಅಂತ. ಯಾವುದೇ ಕಾರಣಕ್ಕಾಗ ನಾನು ದುರ್ಯೋಧನ ಮಾತ್ರ ಈಗ ತಾನೇ ಸೈನಾಧಿಪತಿ ತಾನೆ ದೇಶದ್ರೋಹಿ ಕೆಲಸ ಮಾಡೋಕ್ಕಾಗಿಲ್ಲ, ನಾನು ಬರೋದೇ ಇಲ್ಲ.
ಹೊಯ್ಸಳ ಶಿಲ್ಪಕಲೆಯ ಸೌಂದರ್ಯಕ್ಕೆ ಸಾಕ್ಷಿಯಾಗಿರುವ ಹಲವಾರು ದೇವಾಲಯಗಳನ್ನು ಹೊಂದಿರುವ ಕೆಆರ್ ಪೇಟೆ ತಾಲ್ಲೂಕಿನ ಜನರ ಹೃದಯ ಶ್ರೀಮಂತಿಕೆಯು ದೊಡ್ಡದು. ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ದೇವಾಲಯಗಳ ಸಂರಕ್ಷಣೆಯು ನಮ್ಮ ಆದ್ಯ ಕರ್ತವ್ಯವಾಗಬೇಕು. ಶರಣ ಶ್ರದ್ಧಾ ಕೇಂದ್ರಗಳಾಗಿರುವ ದೇವಾಲಯಗಳನ್ನು ನಮ್ಮ ಮುಂದಿನ ತಲೆಮಾರಿಗೆ ಜೋಪಾನ ಮಾಡಬೇಕು ಎಂದು ಶ್ರೀಹರ್ಷ ದೀಕ್ಷಿತ್ ಹೇಳಿದರು.
ಇವತ್ತು ನಮ್ಗೆ ಗೊತ್ತಿರಲಿಲ್ಲ, ತುಂಬ ವಿಶೇಷ ಆಯಿತು, ಭಾರಿ ಖುಷಿ ಆಯಿತು. ನಮ್ಗೆ ಅನ್ಕೊಂಡಿರಲಿಲ್ಲ, ನಾವು ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಂದು ಹೋಗೋರ ಸ್ವಾಮಿ ಅನ್ಕೊಂಡು ಬಂದಿದ್ದೆವು. ಆಮೇಲೆ ನೀವೆಲ್ಲ ಪರಿಚಯ ಆದ್ಮೇಲೆ ಇದು ಭಾರಿ ತುಂಬ ಖುಷಿ ಆಯ್ತು ಸರ್.
ಪುರಾತನ ಕಾಲ ದೇವಸ್ಥಾನ ಆಗಿರೋದ್ರಿಂದ
ಅದೆಲ್ಲ ಚೆನ್ನಾಗಿ ಗೈಡ್ ಚೆನ್ನಾಗಿ ಮಾಡ್ತಾರೆ, ಕ್ಲೀನಾಗಿ ಹೇಳಿ. ಅದ್ರ ಬಗ್ಗೆ ಏನು ನಮಗೆ ಗೊತ್ತಿಲ್ಲ, ಸುಮ್ಮನೆ ಬಂದು ನೋಡ್ಕೊಂಡು ಓಡಾಡ್ತಾ ಇದ್ವಿ ನಾವೆಲ್ಲಾನು. ಅದು ನಿಧಾನ ಬಿಡಿಸಿ ಕ್ಲೀನಾಗಿ ಹೇಳ್ತಾರಲ್ಲ, ಅದು ಭಾರಿ ಖುಷಿ ಆಯ್ತು ಇವರಿಂದ. ನಾವು ಬೆಂಗಳೂರಿಂದ ಬಸವನಗುಡಿ ದೊಡ್ಡ ಗಣಪ ದೇವಸ್ಥಾನದಿಂದ ಬಂದಿದ್ದೀವಿ ನಾವು. ಇದು ವಿಶೇಷ ಏನು ಅಂದರೆ, ಇಲ್ಲಿ ನೋಡೋಕ್ಕೋಸ್ಕರ ಬಂದ್ವಿ ನಾವು. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಬರೋ ತುಂಬ ಖುಷಿ ನೋಡ್ಬೋದು. ಆದರೆ ನಮ್ಗೆ ಇಷ್ಟೊಂದು ಗೊತ್ತಿರಲಿಲ್ಲ, ಈ ಪುರಾತನ ಕಾಲದೆಲ್ಲ ಇದೆ ಅಂತ ನಾನು ನೋಡೇ ಇರಲಿಲ್ಲ. ಇದು ನೋಡೋದು ಭಾರಿ ಖುಷಿ ಆಯಿತು. ಒಬ್ಬ ಕಡೀಲವರು ಕರ್ಕೊಂಬಂದಿದ್ದರಿಂದ ನಮ್ಗೆ ಇದೆಲ್ಲ ಗೊತ್ತಾಯ್ತು. ನಾವು ಇದಕ್ಕೆ ಹೋಗ್ತಿದ್ವಿ ನರಸಿಂಹಸ್ವಾಮಿಗೆ, ಯಾವ್ದಿದು ಸ್ವಾಮಿಗೆ ಹೋಗ್ಬೇಕು ಅಂತ ರೆಡಿಯಾಗಿ ಬಂದಿದ್ದು. ಆಮೇಲೆ ಅವ್ರು ಇಲ್ಲಿ ಕರ್ಕೊಂಬಂದ ಮೇಲೆ ಭಾರಿ ಖುಷಿ ಆಯಿತು. ತುಂಬ ಚೆನ್ನಾಗಿದೆ, ಭಾರಿ ಗೈಡ್ ಇದ್ದಾರೆ, ತುಂಬ ಚೆನ್ನಾಗಿ ಆತ್ಮೀಯರು ನೋಡಿ ಎಲ್ಲ ಕ್ಲೀನಾಗಿ ಹೇಳಿ ಎಲ್ಲ ಒಳ್ಳೇದಾಯ್ತು ಸರ್. ಎಲ್ಲ ಖುಷಿ ಆಯಿತು. ಬರೋರು ತುಂಬ ಚೆನ್ನಾಗಿದೆ, ಬಂದು ನೋಡಿ ತುಂಬ ಖುಷಿ ಆಗುತ್ತೆ ಸರ್ ನಿಮಗೆ.
ನಿಮ್ಮ ಹೆಸರು ಬುದ್ಧಿ?
ನಮ್ಮ ಹೆಸರು ವೈ ಹರೀಶ್ ಅಂತ, ಪ್ರಧಾನ ಅರ್ಚಕರು.
ಬರ್ದೇ ಇದ್ದವರೆಲ್ಲ ಕೇಳ್ಕೊಬೋದು. ಗೊತ್ತಿಲ್ಲದೆ ಇರೋರು, ರಾಮಾಯಣ ಮಹಾಭಾರತ ಗೊತ್ತಿಲ್ಲದೆ ಇರೋರು ಬಂದು ಇಲ್ಲಿ ತಿಳ್ಕೊಬೋದು.
ಬಂದು ಇಲ್ಲಿ ತಿಳ್ಕೊಬೋದು.
ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಸಂಘಟಕ ವೇದಬ್ರಹ್ಮ ಶ್ರೀನಿವಾಸ ರಾಘವನ್, ವಿಶ್ರಾಂತ ಶಿಕ್ಷಕ ಅಂಚಿ ಸಣ್ಣ ಸ್ವಾಮಿಗೌಡ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ HR Lokesh, Nandakumar, bakery Shekhar, Srinivasa Murthy ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.